ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ನ್ಯಾಯಾಧೀಶರನ್ನ ಅವಮಾನಿಸುವ ಸ್ಟೇಟಸ್ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ದೂರು. ಹಳಿಯಾಳದಲ್ಲಿ ಅಕ್ಟೋಬರ್ ಹದಿನಾರು ಗುರುವಾರದಂದು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರನ್ನ ಅವಮಾನಿಸುವ ವಾಟ್ಸ್ಆಪ್ ಸ್ಟೇಟಸ್ ಇಟ್ಟ ವಿನಾಯಕ ಮೇಟಿ ಎಂಬುವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಆಗ್ರಹಿಸಿ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಹಳಿಯಾಳ ವತಿಯಿಂದ ಗುರುವಾರ ಹಳಿಯಾಳ್ ಪೊಲೀಸ್ ಠಾಣೆಯಲ್ಲಿ ಲಿಖಿತ ದೂರು ಸಲ್ಲಿಸಲಾಗಿದೆ. ಹಳಿಯಾಳದ ಕಾಳಗಿಕೊಪ್ಪ ಗ್ರಾಮದ ವಿನಾಯಕ ಎಂಬಾತನು ತಾನು ತನ್ನ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಚಪ್ಪಲಿ ಎಸೆದ ವಕೀಲ ಎಂಎಸ್ಸಿಯಲ್ಲಿ ಚಿನ್ನದ ಪದಕ ವಿಜೇತ ಯಾರದ್ದ ಎಸೆದದ್ದು, ಬಿಎಯಲ್ಲಿ ಹೇಗೋ ಮೂರನೇ ದರ್ಜೆಯಲ್ಲಿ ಪಾಸಾದ ವ್ಯಕ್ತಿಯತ್ತ ಅಂತ ನೇರವಾಗಿ ಭಾರತ ದೇಶದ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಆದ ಬಿಆರ್ ಗವಾಯಿ ಅವರಿಗೆ ಅವಹೇಳನಕಾರಿಯಾಗಿ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಸಂದೇಶ ಹರಿಬಿಟ್ಟು ಕೋರ್ಟ್ಗೆ ಹಾಗೂ ಸಂವಿಧಾನಕ್ಕೆ ಹಾಗೂ ವೈಯಕ್ತಿಕವಾಗಿ ನ್ಯಾಯಮೂರ್ತಿಗಳಿಗೆ ಅಪಮಾನ ಮಾಡಿರ್ತಾರೆ. ಆದ್ದರಿಂದ ಆ ವ್ಯಕ್ತಿಯ ವಿರುದ್ಧ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರದ ಹಾಗೂ ಭಾರತ ನ್ಯಾಯ ಸಂಹಿತ ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ದೌರ್ಜನ್ಯ ಪ್ರತಿಬಂಧ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತು ಹಾಗೂ ತಿದ್ದುಪಡಿ ಅಧಿನಿಯಮ ಎರಡ್ ಸಾವಿರದ ಹದಿನೈದು, ಭಾರತ ನಾಗರಿಕ ಸುರಕ್ಷಾ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ ಮೂರರ ಅಡಿಯಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಭವಿಷ್ಯದಲ್ಲಿ ಸಮಾಜದಲ್ಲಿ ಶಾಂತಿ, ಕಾನೂನು ಸುವ್ಯವಸ್ಥೆ ಹಾಳಾಗದಂತೆ ಕ್ರಮವಹಿಸಿ ತಾಲೂಕಿನ ಎಲ್ಲ ಸಮುದಾಯಕ್ಕೆ ಸೂಕ್ತ ರಕ್ಷಣೆ ಹಾಗೂ ನ್ಯಾಯ ಒದಗಿಸಿಕೊಡಬೇಕು ಅಂತ ಲಿಖಿತ ದೂರಲ್ಲಿ ಕೋರಲಾಗಿದೆ.
ಪೊಲೀಸ್ ಠಾಣೆ ಹಳಿಯಾಳ್. ವಿಷಯ: ಸಾಮಾಜಿಕ ಜಾಲತಾಣದಲ್ಲಿ ಚಪ್ಪಲಿ ಎಸೆದವರು ಎಂಎಸ್ಸಿಯಲ್ಲಿ ಚಿನ್ನದ ಪದಕ ವಿಜೇತ, ಯಾರತ್ತ ಎಸೆದದ್ದು, ಬಿಎಯಲ್ಲಿ ಹೇಗೋ ಮೂರನೇ ದರ್ಜೆಯಲ್ಲಿ ಪಾಸಾದ ವ್ಯಕ್ತಿಯತ್ತ ಎಂದು ಮಾನ್ಯ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಬಿ ಆರ್ ಗವಾಯಿ ಅವರಿಗೆ ಅವಹೇಳನಕಾರಿಯಾಗಿ ಮಾಧ್ಯಮ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಸಾಮಾಜಿಕ ಮಾಧ್ಯಮ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಸಂದೇಶ ಹರಿಬಿಟ್ಟು ಅಪಮಾನ ಮಾಡಿದ ವಿನಾಯಕ್ ಮೇಟಿ ಎಂಬುವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಕುರಿತು. ಮಾನ್ಯರೇ, ಈ ಮೇಲೆ ಕಾಣಿಸಿದ ಈ ಕೆಳಕಾಣಿಸಿದ ಫಿರ್ಯಾದಿದಾರರಾದ ನಾವು ನಾವು ಈ ಮೂಲಕ ತಮ್ಮಲ್ಲಿ ಗಣಕ ಗಣಕೀಕೃತವಾದ ಲಿಖಿತ ಫಿರ್ಯಾದಿ ನೀಡುವುದೇನೆಂದರೆ, ಸದರಿ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಹಳಿಯಾಳ್ ತಾಲೂಕಿನ ಕಾಳಗಿನಕೊಪ್ಪ ಗ್ರಾಮದ ಶ್ರೀ ವಿನಾಯಕ್ ಮೇಟಿ ಎಂಬಾತನು ತಾನು ತನ್ನ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಚಪ್ಪಲಿ ಎಸೆದವರು ಎಂಎಸ್ಸಿಯಲ್ಲಿ ಚಿನ್ನದ ಪದಕ ವಿಜೇತರು, ಯಾರತ್ತ ಎಸೆದದ್ದು, ಬಿಎಯಲ್ಲಿ ಹೇಗೋ ಮೂರನೇ ದರ್ಜೆಯಲ್ಲಿ ಪಾಸಾದ ವ್ಯಕ್ತಿಯತ್ತ ಎಂದು ನೇರವಾಗಿ ಭಾರತ ದೇಶದ ಗೌರವಾನ್ವಿತ ಸರ್ವ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಬಿ ಆರ್ ಗವಾಯಿ ಅವರಿಗೆ ಅವಹೇಳನಕಾರಿಯಾಗಿ ಮಾಧ್ಯಮ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಸಂದೇಶ ಹರಿಬಿಟ್ಟು ನ್ಯಾಯಾಲಯಕ್ಕೆ ಹಾಗೂ ಸಂವಿಧಾನಕ್ಕೆ ಹಾಗೂ ವ್ಯಕ್ತಿಗತವಾಗಿ ನ್ಯಾಯಮೂರ್ತಿಗಳಿಗೆ ಅಪಮಾನ ಮಾಡಿರುತ್ತಾನೆ. ಆದ್ದರಿಂದ ಸದರಿಯವನ ಮೇಲೆ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರ ಹಾಗೂ ಭಾರತ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ದೌರ್ಜನ್ಯ ಪ್ರತಿಬಂಧಕ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಹಾಗೂ ತಿದ್ದುಪಡಿ ನಿಯಮ ಎರಡು ಸಾವಿರದ ಹದಿನೈದು, ಭಾರತ ನಾಗರಿಕರ ಸುರಕ್ಷತಾ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಡಿಯಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಜರುಗಿಸಿಕೊಂಡು ಸದರಿ ಆಪಾದಿತನಿಂದ ಭವಿಷ್ಯತ್ತಿನಲ್ಲಿ ಸಮಾಜದಲ್ಲಿ ಶಾಂತಿ, ಕಾನೂನು ವ್ಯವಸ್ಥೆ ಹಾಳಾಗದಂತೆ ಕ್ರಮ ವಹಿಸಿ ತಾಲೂಕಿನ ಎಲ್ಲಾ ಸಮುದಾಯಕ್ಕೆ ಸೂಕ್ತ ರಕ್ಷಣೆ ಹಾಗೂ ನ್ಯಾಯ ಒದಗಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಅನಧಿಕೃತ ಲಿಖಿತ ಫಿರ್ಯಾದಿ ನೀಡುತ್ತೇವೆ. ಧನ್ಯವಾದ.
ದೂರು ದಾಖಲಿಸುವ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಆದ ಮಹಂತೇಶ್ ವಡ್ಡರ್, ಜಿಲ್ಲಾಧ್ಯಕ್ಷ ವಿಲಾಸ್ ಮೇತ್ರಿ, ಅಲ್ಲಿ ಶೇಖಡಿ, ನಾಗರಾಜ್ ವಡ್ಡರ್, ಗಣಪತಿ ಗುಂಡುಕಾರ್ ಮುಂತಾದವರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.